Hello, welcome back to Jeevan Kannada YouTube channel. ಇಂದಿನ ವಿಡಿಯೋದಲ್ಲಿ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ನ ಆ ಲೇಬರ್ ಕಾರ್ಡ್ನ ರಿನ್ಯೂವಲ್ ಮಾಡ್ಕೊಳ್ಳೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಆನ್ಲೈನಲ್ಲಿ ಲೇಬರ್ ಡಿಪಾರ್ಟ್ಮೆಂಟ್ ವೆಬ್ಸೈಟ್ಗೆ ಸರ್ಚ್ ಮಾಡಿ. ನೆಕ್ಸ್ಟು ಇಲ್ಲಿ ಲೇಬರ್ Karnataka ಸರ್ಕಾರ ಲೇಬರ್ ಕಾರ್ಡ್ದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟಲ್ಲಿ ಇಲ್ಲಿ ಮೊದಲನೇ ಆಪ್ಷನ್ನ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇದು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಾವು register as construction worker or login ಅಂತ ಬರುತ್ತೆ. ಇಲ್ಲಿ ಅದು ಲಿಂಕ್ ಆಗಿರ್ತಕ್ಕಂಥ ಈ ಕಾರ್ಡ್ನ ಜನರೇಟ್ ಮಾಡ್ಕೊಂಡಿರ್ತೀರ ಮುಂಚೆನೇ, ಅದನ್ನು ಈ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿದ್ಮೇಲೆ send OTP, generate OTP ಅಂತ ಕೊಡಬೇಕಾಗುತ್ತೆ. ಆ ಜನ್ರೇಟ್ OTP ಅಂತ ಕೊಟ್ಟಾಗ ನಿಮ್ಮ ಫೋನ್ಗೆ, ಸೆಲ್ ಫೋನ್ಗೆ OTP ಬರುತ್ತೆ. ಆ OTPನ ಈ ಕೆಳಗಡೆ ನೋಡಿ, ಇವಾಗ ನಿಮ್ಮ ಲೇಬರ್ ಕಾರ್ಡ್ ಲಾಗಿನ್ ಓಪನ್ ಆಯಿತು. ಇಲ್ಲಿ ನೋಡಿ, ಇದು ಈ ಕಾರ್ಡ್ ಅಂತ ಕೆಳಗಡೆ ಇದು. ಇದರಲ್ಲಿ ನಿಮ್ಮ ಗೂಗಲ್ ರೂಲ್ಸ್ ಪ್ರಕಾರ ಡಾಟಾನ ಕ್ಲೋಸ್ ಕಾಣಿಸ್ದಂಗೆ ಕ್ಲೋಸ್ ಮಾಡಬೇಕಾಗ್ತದೆ. ಹಾಗಾಗಿ ಶೋ ಆಗ್ತಾಯಿಲ್ಲ. ಇವಾಗ ನೋಡಿ, ಇಲ್ಲಿ ರಿನ್ಯೂವಲ್ ಅನ್ನೋ ಆಪ್ಷನ್ ಇದೆ, ರಿಜಿಸ್ಟ್ರೇಷನ್ ಇದೆ, ಸ್ಕೀಮ್ಸ್ ಇದೆ, ಈ ಕಾರ್ಡ್ ಅಂತ ಇದೆ. ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಇಲ್ಲಿ. ಈಗ ನಾವು ರಿನ್ಯೂವಲ್ ಮಾಡೋದ್ರಿಂದ ರಿನ್ಯೂವಲ್ ಆಪ್ಷನ್ಗೆ ಹೋಗೋಣ. ರಿನ್ಯೂವಲ್ ಆಪ್ಷನ್ ಈಗ ಇಲ್ಲಿ ಮೊದಲಿಗೆ ಎಂಪ್ಲಾಯಿ ಅಥವಾ ಓನರ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗ್ತದೆ. ನೀವು ವರ್ಕ್ ಕೆಲಸ ಮಾಡ್ತಕ್ಕಂಥ ಅಡ್ರೆಸ್ಸನ್ನು ಹಾಕಬೇಕಾಗತ್ತೆ, ಆ ಕೆಲಸ ಮಾಡ್ತಕ್ಕಂಥ ಕಂಪ್ನಿ ಹೆಸರನ್ನು ಹಾಕಬೇಕಾಗತ್ತೆ. ಮತ್ತು ಅಲ್ಲಿ ನಿಮಗೆ ಈ ಉದ್ಯೋಗ ಪ್ರಮಾಣಪತ್ರ ನೀಡ್ತಾರಲ್ಲ, ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ನು ಕೂಡ ಇಲ್ಲಿ ಈ ಕಾಲಮಲ್ಲಿ ಹಾಕಬೇಕಾಗುತ್ತೆ. Next state, work place, taluk the work place, ಅಂದರೆ ಅದು ಯಾವ ತಾಲೂಕಲ್ಲಿ ನೀವು ಕೆಲಸ ಮಾಡ್ತಕ್ಕಂಥ ಸ್ಥಳ ಇದೆ ಅಂಥೇಳಿ. ನೆಕ್ಸ್ಟು ಯಾವ ಗ್ರಾಮ ಪಂಚಾಯತಿ ಅಂಥೇಳಿ. ನೆಕ್ಸ್ಟು ವಿಲೇಜು, ಪಿನ್ ಕೋಡು, ನೀವೇನು ಕೆಲಸ ಮಾಡ್ತೀರ ಅಂತ. ಕೊನೆಗೆ ಇಲ್ಲಿ ನಿಮಗೆ ಮೇಷನ್ನು, ಗಾರೆ, ಎಲ್ಪರು, ವೆಲ್ಡರು, ಎಲೆಕ್ಟ್ರಿಷಿಯನ್ನು, ಈ ಥರ ಎಲ್ಲ ಒಂದು ಆಪ್ಷನ್ ಇರುತ್ತೆ. ಅದರಲ್ಲಿ ನೀವು ಯಾವ ಕೆಲಸನ ಆಯ್ಕೆ ಮಾಡ್ಕೋತೀರ, ಈಗ ಮಾಡ್ತಿರ್ತೀರ, ಅದನ್ನು ಆಯ್ಕೆ ಮಾಡ್ಕೋಬೋದು. ಹಾಗೆಯೇ ಇದು ಡಾಟಾ ಎಂಟ್ರಿ ಇದು ಕಂಪ್ಲೀಟ್ ಆದಮೇಲೆ ಒಂದು ಸೆಕೆಂಡ್, ಓಕೆ, ನೆಕ್ಸ್ಟ್ ಪಂಚಾಯತಿನ ಎಂಟ್ರಿ ಮಾಡ್ತೀವಿ ನಾವು. ನಿಮ್ಮ ಸರ್ಕಲ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಲ್ಲಿ ಪಂಚಾಯತಿ ವಿಲೇಜ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಪಿನ್ ಕೋಡ್ನ ಹಾಕಿ ನೆಕ್ಸ್ಟು ನೇಚರ್ ಆಫ್ ವರ್ಕು, ಈ ವರ್ಕನ್ನು ಹಾಕಬೇಕಾಗುತ್ತೆ. ನೋಡಿ, ಇಲ್ಲಿ ಕೆಲ ವರ್ಕ್ ಡೀಟೇಲ್ಸ್ ಇದೆ. ನೀವೇನು ಯಾವ ವರ್ಕ್ನ ಸೆಲೆಕ್ಟ್ ಮಾಡ್ಕೋತೀರೋ, ಮಾಡ್ತಾ ಇರ್ತೀರೋ ಕೆಲಸನ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ಮತ್ತು ಇದು ಸೆಲ್ಫ್ ಡಿಕ್ಲರೇಷನ್ ಅಂತ ಇದೊಂದು ಫಾರ್ಮ್ಯಾಟ್ನ ಸೇವ್ ಮಾಡ್ಕೋಬೇಕಾಗುತ್ತೆ ನೀವು ಒಂದು ಕಡೆ. ಆ ಸೆಲ್ಫ್ ಡಿಕ್ಲರೇಷನ್ನ ಫಾರ್ಮ್ಯಾಟ್ನ ಟೈಪ್ ಬರ್ಕೊಂಡು, ಪ್ರಿಂಟ್ ತಗೊಂಡು ಬರ್ಕೊಂಡು ಸೇವ್ ಮಾಡ್ಕೋಬೇಕಾಗತ್ತೆ, ಸ್ಕ್ಯಾನ್ ಮಾಡ್ಕೊಂಡು.
ಅದು ಸೇವ್ ಆಯಿತು. ಈಗ ಅವ್ರ ಹೆಸರಿಗೆ ಸೇವ್ ಮಾಡ್ಕೋತಾ ಇದ್ದೀವಿ. ಸೇವ್ ಆಯಿತು. ನೆಕ್ಸ್ಟು ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅಂತ ಎರಡು ಆಪ್ಷನ್, ಎರಡು ಫಾರ್ಮ್ಯಾಟ್ ಇರುತ್ತೆ. ಅದನ್ನು ಕೂಡ ಇದೇ ಥರ ಸ್ಕ್ಯಾನ್ ಮಾಡ್ಕೊಂಡು ಸೇವ್ ಮಾಡ್ಕೋಬೇಕಾಗತ್ತೆ. ಸೇವ್ ಮಾಡ್ಕೊಂಡಾಗ ಆದಮೇಲೆ ನೋಡಿ, ಇಲ್ಲಿ ಟೈಪ್ ಆಫ್ ಇಶ್ಯೂವರ್ ಅಂತ ಬರುತ್ತೆ ಒಂದು ಆಪ್ಷನ್ನು. ಇಲ್ಲಿ ಟೈಪ್ ಆಫ್ ಇಶ್ಯೂವರ್ ಅಂದರೆ ನೀವು ಕೆಲಸ ಮಾಡ್ತಕ್ಕಂಥ ಮೇಸ್ತ್ರಿ ಅಥವಾ ಕೆಲಸ ಕೊಟ್ಟಂಥ ಮಾಲೀಕ, ಅವನು ಯಾವ ಡೇಟಲ್ಲಿ ನಿಮಗೆ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ನ ಕೊಡ್ತಾನೆ ಅನ್ನೋದನ್ನ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೇಮ್ ಆಫ್ ಇಶ್ಯೂವರ್, ನಿಮಗೆ ಈ ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ತಾ ಇರ್ತಕ್ಕಂಥ ಅವ್ರ ನೇಮು, ಆ ನೇಮನ್ನು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಇದು ಡೇಟ್ ಆಯ್ತು, ಯಾವ ಡೇಟಲ್ಲಿ ಕೊಟ್ಟಿದ್ದಾರೆ ಅಂತ. ಹಾಗೆ ಇದು ಎಲ್ಲ ಟೈಪ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ನೀವು ಸ್ಕ್ಯಾನ್ ಮಾಡಿರ್ತಕ್ಕಂಥದ್ದು ಏನು ಸೆಲ್ಫ್ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟು ಹಾಗೂ self declaration certificate, employment certificate ಹಾಗೂ ಸೆಲ್ಫ್ ಡಿಕ್ಲರೇಷನ್ ಸರ್ಟಿಫಿಕೇಟ್ ಅಂತ ಎರಡನ್ನ ಸ್ಕ್ಯಾನ್ ಮಾಡ್ಕೊಂಡಿರ್ತೀರ. ಆ ಸ್ಕ್ಯಾನ್ ಮಾಡ್ಕೊಂಡು ಆದಮೇಲೆ ಅದನ್ನು ನೀವೀಗ ನೆಕ್ಸ್ಟು ಈ ಆಪ್ಷನ್ ಕಳೆದ ತಕ್ಷಣ ಅಪ್ಲೋಡ್ ಮಾಡಬೇಕಾಗತ್ತೆ. ನೋಡಿ, ಹಾಗೆ ಮುಂದೆ ಹೋಗಿ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅಂತ ಇಲ್ಲಿ ಸೇವ್ ಮಾಡ್ಕೊತೀವಿ. ಇದಾಯಿತು.